ಲೆಟರ್ ಬಂದಿದೆ, ಇವಾಗ ನಮಗೆ ಮಾಹಿತಿ ಬಂದಿದೆ ಏನಂತ, ಬಿಜೆಪಿ ಸರ್ಕಾರಗಳೇ ಕೇಂದ್ರ ಸರ್ಕಾರದ ಮೇಲೆ ಬೇಸತ್ತಿವೆ, ಸಕ್ಕರೆ ಕಾರ್ಖಾನೆ ಮಾಲೀಕರು ನಷ್ಟದಲ್ಲಿದ್ದಾರೆ ಅಂತ ಬಿಜೆಪಿ ಸರ್ಕಾರಗಳು ಹೇಳ್ತಾ ಇದ್ದಾವೆ, ಮಹಾರಾಷ್ಟ್ರ ಸರ್ಕಾರ ಹೇಳ್ತಾ ಇದೆ.
ಹ್ಞೂ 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 ಓಕೆ ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಕೂಡ ತಮ್ಮ ಹೊಣೆಗಾರಿಕೆಯನ್ನು ತೋರಿಸಬೇಕು.
ಫೈನ್ ಫೈನ್. ಈಗ ಪ್ರಕಾಶ್ ಅಂತ ಹೇಳೋದು ರೈತರು ಮುಖಂಡರಿದ್ದಾರೆ. ಪ್ರಕಾಶ್ ಅವರು ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಪ್ರಕಾಶ್ ಅವರೀಗ ಇವತ್ತು 3300 ರೂಪಾಯಿ ಕೊಟ್ಟರು, ಸಮಾಧಾನ ತಮಗೆ?
ಇದು ಸಮಾಧಾನ ಅಲ್ಲ, ನಮ್ಮ ಬೇಡಿಕೆ 3500 ಆಕ್ಚುಲಿ.
ಹಾಂ ಹ್ಞೂ ಹ್ಞೂ
ಈಗ ಎಲ್ಲವನ್ನ ನಾವು ನೋಡಿ, ರೈತರು ಎಲ್ಲವನ್ನ ನೋಡಿ ಒಂದೇ ದಿನ ಆಗ್ಬೇಕು ಅನ್ನುವಂಥದ್ದು ಏನು ನಮ್ಮ ಬೇಡಿಕೆ ಇರುವುದಿಲ್ಲ.
ಹ್ಞೂ
ಬಟ್ ಈ ಸರ್ಕಾರ, ಎರಡು ಸರ್ಕಾರಗಳು, ಯಾವ ಪಕ್ಷದ ಈ ರಾಜಕಾರಣದ ಸರ್ಕಾರಗಳು ಏನಿದೆಯಲ್ಲ, ಇವರು ರೈತರನ್ನ ಸಂಪೂರ್ಣ ನಿಷ್ಕಾಳಜಿ ಮಾಡಿರೋದ್ರಿಂದ ಈ ಹೋರಾಟ, ರೈತರ ಆಕ್ರೋಶ ಬೆಳೆದಿದೆ.
ಹ್ಞೂ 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 ಹ್ಞೂ
ಒಂದು ಮಿತಿ ಇತ್ತು, ಆ ರೀತಿಯಾಗಿ ನಿಂತಿರುವಂತದ್ದು.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾವು ರಾಜಕೀಯ ಪಕ್ಷಗಳಿಗೆ ಒಂದೇ ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೇನೆ, ತಾವು ರಾಜಕೀಯದಲ್ಲಿ ತಮ್ಮ ಪಕ್ಷದ ಬೆಳವಣಿಗೆಯನ್ನು ನೋಡಬೇಡ್ರಿ, ರೈತರ ಕಷ್ಟ ಸುಖಗಳನ್ನು ನೋಡಿ ಅದ್ರ ಚಿಂತನೆ ಆಗಲಿ.
ಹ್ಞೂ ಹ್ಞೂ ಈಗ ಇನ್ನೊಂದು ಪ್ರಕಾಶ್ ಅವರು, ಇನ್ನೊಂದೇನೆಂದರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೇಳಿದ್ರೆ ಅಲ್ಲ ರೀ, ಸಕ್ಕರೆ ಬೆಲೆನೇ 31 ರೂಪಾಯಿ ನಿಲ್ಲಿಸ್ಬಿಟ್ಟು ಇವರು ರೈತರು ಬೆಳೆ ಅಂತೂ ಬೆಳೆಯೋದು ನಿಲ್ಸೋಕ್ಕಾಗಲ್ಲ. ಅಲ್ಲಿ ನೀರು ಸಿಗ್ತಿದೆಯೋ, ಗದ್ದೆಗಳಿದೆಯೋ, ಪರ್ಯಾಯ ಬೆಳೆ ಕೂಡ ಅನೇಕ ಕಡೆ ಬೆಳೀತಾ ಇಲ್ಲ, ಇಳುವರಿ ಕೂಡ ಕಡಿಮೆ ಆಗಿದೆ, ಉತ್ಪಾದನಾ ವೆಚ್ಚ ಅವ್ರಿಗೆ ಜಾಸ್ತಿ ಆಗಿದೆಯೋ ಹೇಗಾಗಿದೆಯೋ, 31 ರೂಪಾಯಿನಲ್ಲೇ ಇದೆ ಸಕ್ಕರೆ ಬೆಲೆ. ನಾವಿಲ್ಲಿ 19,000 ಇತ್ತು ಸಲ್ಫರು, 40,000 ಮಾಡಿಬಿಟ್ರು ಅದನ್ನು. ಕಟಾವಿಗೆ, ಕೂಲಿಗೆ, ಪೆಟ್ರೋಲು, ಡೀಸೆಲು, ಸಾಗಾಣಿಕೆ ವೆಚ್ಚ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹೀಗಿದ್ದಾಗ ನಾನು ಹೆಂಗೆ ಕೊಡಲಿ ಅಂತ ಅವ್ರು ಕೇಳ್ತಾರಲ್ಲ, ಇದು ನಿಜಾನಾ ಪ್ರಕಾಶ್ ಅವರೇ?
ಇದು ಸಂಪೂರ್ಣ ನೋಡಿ, ಒಂದು ನಾನಿಲ್ಲಿ ದಯಮಾಡಿ ಒಂದು ಆ ಸಂಬಂಧಪಟ್ಟಂತವ್ರಿಗೆ ವಿನಂತಿ, ಯಾವ ರೈತನ ವ್ಯವಸ್ಥೆಯಲ್ಲಿ DCC ಸಹಕಾರಿ ರಂಗ ಇರ್ಬೋದು, ಸಹಕಾರಿ ರಂಗದ ಕಾರ್ಖಾನೆ ಇರ್ಬೋದು, ಅಥವಾ ರೈತರಿಗೆ ನೇರವಾದ ಸಂಬಂಧಪಟ್ಟಂತ ವ್ಯಾವಹಾರಿಕ ಸಂಬಂಧಪಟ್ಟಂತ ವ್ಯವಹಾರ ಏನಿದೆಯಲ್ಲ, ಅಂದ್ರೆ ಸಕ್ಕರೆ ಕಾರ್ಖಾನೆಗಳಲ್ಲಿ ಈ ಶಾಸಕಾಂಗ ವ್ಯವಸ್ಥೆಯ ಇರುವಂತವ್ರು ಆ ಕಾರ್ಖಾನೆಯ ಮಾಲೀಕರಾದ್ರೆ ನೀವು ಹೇಗ್ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇದ್ರಿ ಸರ್?
ಹ್ಞೂ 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 Correct correct correct. ಹ್ಞೂ
ನಾನು ಕೇಳ್ತಾ ಇರೋದು, ರೈತರನ್ನ ನೀವು ನಿಷ್ಕಾಳಜಿ ಮಾಡಿರುವಂತದ್ದು ನಿಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳಿಕ್ಕೆ ಮತ್ತು ಈ ಓಟಿನ ನಿಯಂತ್ರಣ ಮಾಡ್ಲಿಕ್ಕೆ ನೀವೇನು ಹೊರಟಿದ್ರಲ್ಲ, ಅಲ್ಲಿ ರೈತರ ಕಾಳಜಿ ಮಾಡೋದಿದ್ದೋದಾದ್ರೆ ಇವತ್ತಿಗೆ 4000 ನೀವು ಕೊಡ್ಬೇಕಾಗಿತ್ತು.
ಹ್ಞೂ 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 ಹ್ಞೂ
ಹಾಗಾದ್ರೆ ಯಾಕೆ ನೋಡಿ, ನಾವೀಗ ಕೆಲವು ಖಾಸಗಿ ಕಾರ್ಖಾನೆಗಳು ವ್ಯವಹಾರ ಮಾಡ್ತಿರೋದನ್ನ ನೋಡಿದ್ದೇವೆ.
ಹ್ಞೂ
ಅಲ್ಲಿ ಏನಿದೆ, ಒಂದು ಸಂಬಂಧ ಇತ್ತು ಹಿಂದೆ.
ಹ್ಞೂ
ಇವತ್ತು ಈ ರಾಜಕೀಯ ಮುಖಂಡರದೇ ಕಾರ್ಖಾನೆಗಳಾಗಿರುವಂತದ್ದು, ಸಹಕಾರಿ ರಂಗದಲ್ಲಿ ಇವರು ನುಸುಳಿ ಆ ಕಾರ್ಖಾನೆ, ರೈತರ ಕಾರ್ಖಾನೆಗಳನ್ನು ಮುಚ್ಚಿರುವಂತದ್ದು.
ಫೈನ್ ಫೈನ್. ಹ್ಞೂ ಹ್ಞೂ
ಇದನ್ನು ನೋಡಿದ್ರೆ ಇವಂತ ನಿಯಂತ್ರಣ ಯಾರ ಹತ್ರ ಇದೆ?
ಹ್ಞೂ
ಆ ವ್ಯವಹಾರ ಕಾರ್ಖಾನೆಯ ಮೂಲ ಖಾಸಗಿ ಮಾಲೀಕರ ಹತ್ರ ಇಲ್ಲ.
ಫೈನ್.
ಖಾಸಗಿ ಅಂತ ಹೇಳ್ಕೊಂಡು ಈ ರಾಜಕೀಯ ಮಾಡ್ತಿರುವಂತ ರಾಜಕೀಯ ಮುಖಂಡರ ಹತ್ರ ಅಲ್ಲಿದೆ.
ಹ್ಞೂ Okay okay okay.
ಅದಕ್ಕಾಗಿ ನಮಗೆ ಅನ್ಯಾಯ ಆಗ್ತಾ ಇರುವಂತದ್ದು. ಅವ್ರು ನಮ್ಮನ್ನು ಕಾಳಜಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
Thank you Prakash ಅವರೇ, thank you thank you thank you. ಈಗ ನನ್ನ ಉತ್ಕರ್ಷರು ಒಂದು ಪಾಯಿಂಟ್ ಇದೆ ಇಲ್ಲಿ. ಸೊ ಇಂಥ ವಿಚಾರಗಳಲ್ಲಿ ಏನಾಗುತ್ತೆ, ಪ್ರತಿ ಬಾರಿ ಬಂದಾಗ ರಾಜ್ಯದ ಮೇಲೆ ಕೇಂದ್ರ, ಕೇಂದ್ರದ ಮೇಲೆ ರಾಜ್ಯ, ಇದು ನಡ್ಕೊಂಡೇ ಹೋಗ್ತಾ ಇದೆಯಲ್ಲ, ಏನಾದ್ರು ಒಂದು ಮಾಡಬಹುದಾ ಇನ್ ಬಿಟ್ವೀನ್ ಅಂತೇಳಿ?
ಸರ್
ನಮ್ಮ ಸಂಸದರುಗಳು ಕೂಡ ಏನಾದರೂ ಮಾಡಬಹುದಾ?
ಖಂಡಿತವಾಗ್ಲೂ ಸರ್, ನಾವು ಅದನ್ನೇ ಹೇಳ್ತಿರೋವಂಥದ್ದು. ರೈತರ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ರಾಜಕೀಯ ಮಾಡುವಂಥದ್ದು ಪಕ್ಕಕ್ಕಿಡಬೇಕು.
ಹ್ಞೂ ಹ್ಞೂ
ಇವತ್ತು ರೈತರ ಹಿತಾಸಕ್ತಿ ಕಾಯುವಂಥದ್ದು ನಾವೆಲ್ಲ ಕೂಡ ಬಂದಿರತಕ್ಕಂಥದ್ದು, ಅದನ್ನೇ ನಾವು ಹೇಳ್ತಿರೋಂಥದ್ದು. ನಮಗೆ ಬೇಸರ ಆಗಿದ್ದೇನೆ ನೋಡಿ, ಅಲ್ಲಿ ನೀವೇ ಫೋಟೋ ತೋರಿಸ್ತಾ ಇದ್ದೀರಾ.
ಹ್ಞೂ ಹ್ಞೂ
ರೈತರು ಇವತ್ತು 7ರಿಂದ 8 ದಿವಸ ಬೀದಿಲಿ ಮಲಗುವಂಥ ಪರಿಸ್ಥಿತಿ.
ಹ್ಞೂ ಇದು ಡೆಲ್ಲಿಲಿ 2 ವರ್ಷನೂ ಮಲಗಿದ್ರು ಹೇಳಿ, ಬೀದಿಲಿ ಡೆಲ್ಲಿಲಿ 2 ವರ್ಷನೂ ಇದ್ರು ಉತ್ಕರ್ಷ.
ಯಾರೂ ಕೂಡ ಅಲ್ಲಲ್ಲ, ಅಲ್ಲಿ ಯಾರೂ ಕೂಡ ಅವ್ರ ಸಮಸ್ಯೆನ ಕೇಳಲಿಲ್ಲ.
ಏನಾಗ್ಬಿಡುತ್ತೆ ನಾವು ಅದಕ್ಕೆ ಈಗ ನಿಮ್ದು ಕೇಳಿದ್ರೆ ಅವ್ರದ್ದು ಹೇಳ್ಬಿಡೋದು, ಅವ್ರ 2 ವರ್ಷ ಮಲಗಿದ್ರು ಡೆಲ್ಲಿ ಬೀದಿಗಳಲ್ಲಿ.
ಅದಲ್ಲ, ನಾವು ನೆಗೋಷಿಯೇಷನ್ ಕರೆದ್ವಿ ಸರ್. ನಾವು ಅಲ್ಲಿ ಏನೇನಾಯ್ತು ಗೊತ್ತು ಬಿಡಿ, ಅವ್ರು ಏನೇನು ಮಾಡಿದ್ರು ಷಡ್ಯಂತ್ರಗಳೆಲ್ಲ, ತ್ರಿವರ್ಣ ಧ್ವಜ ಕಿತ್ತಾಕೋದು ರೈತರ ಹೋರಾಟನ, ಅದು ಬೇರೆ ಚರ್ಚೆ ಆಗುತ್ತೆ ಬಿಡಿ.
ಓಕೆ. ಹ್ಞೂ ಓಕೆ. ಹ್ಞೂ ಇವ್ರು ರೈತರಲ್ವಾ ಇವಾಗ? ಇವ್ರು ರೈತರ, ಅವರು ಅವರು ಉಗ್ರಗಾಮಿಗಳು ಅಂದ್ಬಿಟ್ರಿ ಅವ್ರನ್ನ, ಅವ್ರು ಉಗ್ರಗಾಮಿಗಳು ಅಂದ್ಬಿಟ್ರಿ.
ಇವ್ರು ರೈತರೇ, ಅವರು ರೈತರೇ, ಆದ್ರೆ ಅಲ್ಲಾಗಿದ್ದ ಷಡ್ಯಂತ್ರ ಹೌದು. ಮತ್ತೆ ತ್ರಿವರ್ಣ ಧ್ವಜ ಕಿತ್ತಾಕಿದ್ರೆ ಹೇಗೆ ರೈತರು ಅಂತೀರಾ ನೀವು?
ಓಕೆ, ಉಗ್ರಗಾಮಿಗಳು ಅಂದ್ಬಿಟ್ರಿ.
ರೆಡ್ ಫೋರ್ಟ್ ಮೇಲೆ ಅವ್ರು ಅಟ್ಯಾಕ್ ಮಾಡಿದ್ರೆ ಅವ್ರನ್ನ ನಾವು ರೈತರು ಅಂತ ಒಪ್ಕೊಳಕ್ಕಾಗತ್ತಾ?
ಇವರು ಹೇಳ್ತಾರೆ ಇವತ್ತು ಯಾರು ಹಾಕಿ.
ಮತ್ತೆ ಅದು ರೈತರಿಗೆ ಮಾಡೋ ಅವಮಾನ ಅದು.
ಓಕೆ. ಹ್ಞೂ
ಅದನ್ನ ಬೇರೆ ಚರ್ಚೆ ಆಗುತ್ತೆ ಬಿಡಿ. ಜನ ಡಿಸೈಡ್ ಮಾಡಿದ್ದಾರೆ ಯಾರು ರೈತರು ಯಾರು ಉಗ್ರವಾದಿಗಳು ಅಂತ.
ಹ್ಞೂ
ಈಗ ನಾವ್ ಹೇಳೋದು 7ರಿಂದ 9 ದಿವಸ ಬೇಕಾಯ್ತಾ ಸರ್ಕಾರಕ್ಕೆ ಇವ್ರನ್ನ ಕರೆದು ನೆಗೋಷಿಯೇಷನ್ ಮಾಡಿ?
ಓಕೆ.
ಇವತ್ತೇನೋ ಭಾಳ ಘಂಟಾಘೋಷವಾಗಿ ಕಾಂಗ್ರೆಸ್ನವ್ರು ಏನೋ ರೈತರಿಗೆ ಮಾಡಿದೀವಿ ಅನ್ನೋಂಥದ್ದಿದೆ.
ಹ್ಞೂ ಹ್ಞೂ
ಆದ್ರೆ ಇವತ್ತಿಗೂ ನೋಡಿ ಪಾಪ ಪ್ರಕಾಶ್ ಅವ್ರು ಮಾತಾಡ್ತಿದ್ರು, ಇವತ್ತಿಗೂ ಅವ್ರಿಗೆ ಬೇಸರ ಇದೆ. 3,500 ನಾವು ಕೇಳಿದ್ದು, ಅದು ತಿಪ್ಪೆ ಸರ್ಸೋ ಕೆಲಸ ಮಾಡಿ ಏನೋ 3,400 ರೂಪಾಯಿ ಕೊಟ್ಟಿದ್ದಾರೆ ಇವರು ಅಂತ.
ಹ್ಞೂ ಹ್ಞೂ 3300 300.
ಅದನ್ನ ಎಷ್ಟರ ಮಟ್ಟಿಗೆ 3,300 ಅದು ಎಷ್ಟರ ಮಟ್ಟಿಗೆ ಇವ್ರು ಎಕ್ಸಿಕ್ಯೂಟ್ ಮಾಡ್ತಾರೆ ಏನು ಅನ್ನೋಂಥದ್ದು ಇನ್ನು ಮುಂದಿನ ದಿನಗಳಲ್ಲಿ ನೋಡಬೇಕು.
ಹ್ಞೂ ಹ್ಞೂ ನಾಡಗೋಡು.
ಸೊ ಹಾಗಾಗಿ ಇದು ಇಲ್ಲಿಗೆ ಏನು ಮುಗ್ದಿಲ್ಲ.
ಈಗ ಡಿಲೇ ಆದಂಗೆ ರೈತರಿಗೆ ಲಾಸು.
ಓಕೆ. ಹ್ಞೂ ಕಬ್ಬು ತೂಕ ಕಡಿಮೆ ಆಗ್ತಾ ಇರ್ತದೆ, ಅದು ಒಣ ತೂಕ ಕಡಿಮೆ ಆಗುತ್ತೆ ಅದು ಅಂತ.
ಕಬ್ಬು ಒಣಗ್ಲಿಕ್ಕೆ ಶುರು ಆಗುತ್ತೆ, ರೈತರಿಗೆ ಫ್ಯಾಕ್ಟ್ರಿಗೆ ಲಾಭ ಆಗುತ್ತೆ.
ಕರೆಕ್ಟ್. ಹ್ಞೂ
ಆರ್ಡಿನರಿ ರೈತರದ್ದು ಪರಿಸ್ಥಿತಿ ಭಾಳ ಗಂಭೀರ, ಸಣ್ಣ ರೈತಂದು.
ಹ್ಞೂ ಫೈನ್ ಫೈನ್.
ತಾವೇನೋ ಕೇಳೋರಿದ್ವಿ.
ನಾನು ನಟರಾಜ್ ಗೌಡ್ರು ಒಂದು ಫೈನಲ್ ಕ್ವಶನ್ ಒಂದು.
ಒಂದೇ ಸೆಂಟೆನ್ಸ್.
ಹ್ಞೂ ಹ್ಞೂ ಹ್ಞೂ
ಈಗ ರಾಜ್ಯ ಸರ್ಕಾರ 50 ರೂಪಾಯಿ ಬೆಂಬಲ ಬೆಲೆ ಕೊಟ್ಟಿದೆ.
ಹ್ಞೂ
ನಾನು BJP ವಕ್ತಾರರಿಗೆ ಹೇಳ್ತೀನಿ, ಅವ್ರು 50 ಕೊಡಿಸ್ತಾರಾ, ಇಲ್ಲ 100 ಕೊಡಿಸ್ತಾರಾ, ಇಲ್ಲ 200 ಕೊಡಿಸ್ತಾರಾ?
ಹ್ಞೂ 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 ಹ್ಞೂ
ಕೇಂದ್ರ ಸರ್ಕಾರ ಅಲ್ಲ, ಭಾಳ ರೈತರ ಬಗ್ಗೆ ಕಾಳಜಿ ಇದೆಯಲ್ಲ.
ಹ್ಞೂ
ದೆಹಲಿಯಲ್ಲಿ ರೈತರನ್ನ ಸುತ್ತಲೂ ಕಂದಕ ತೆಗೆದು ತಂತಿ ಬೇಲಿಗಳನ್ನು ಹಾಕಿ ಮೃಗಗಳ ರೀತಿ ನಡೆಸ್ಕೊಂಡ್ರು, ಲಾಠಿ ಚಾರ್ಜ್ ಮಾಡಿದ್ರು, ನೀರು
ಹ್ಞೂ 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 ಹ್ಞೂ
ಹೌದು, ಕೆಂಪು ಕೋಟೆ ಮೇಲೆ ಯಾರು ಸರ್?
ಅಶ್ರುವಾಯು ಹೊಡೆದ್ರು. ಅಲ್ಲೋಗಿದ್ರು ಬೇಡಿ, ಅಲ್ಲೋಗಿದ್ರು ಕಿಡಿಗೇಡಿಗಳು, ಅಲ್ಲೋಗಿದ್ರು ಕಿಡಿಗಳಿಗೆ ಬಿಡಿ, ಅದು ಬಿಡೋಣ.
ಅಲ್ಲಲ್ಲ, ಅದೇ ಅವರೇ ತಾನೇ ಹೋಗಿದ್ದು. ಮತ್ತೆ ಆ ಕಿಡಿಗೇಡಿಗಳಿಗೆ ಏನ್ ಕೆಲಸ ಇವ್ರ ಜೊತೆ?
ಕೇಳಿ, ಅಲ್ಲಿ
ಹ್ಞೂ
ಯಾರೋ ಅಮೆರಿಕದ ಆಕ್ಟರ್ ಯಾಕೆ ಟ್ವೀಟ್ ಮಾಡ್ತಾರೆ?
ಧ್ವಜ ಕಿತ್ತವರು ಅಲ್ಲಿ ಹೋಗ್ಬೋದು. ಬಟ್ ಆದ್ರೆ ರೈತರನ್ನ ಅಶ್ರುವಾಯು ಸಿಡಿಸಿ ಲಾಠಿ ಚಾರ್ಜ್ ಮಾಡಿ
ಹ್ಞೂ ಹ್ಞೂ
ಹೌದು, ರೇಂಜ್ ರೋವರ್ ಕಾರು, BMW car ರೈತರ ಹತ್ರ ಇರ್ತದಾ?
ನೀರಲ್ಲಿ ಹೊಡೆದು ಆಯ್ತಾ?
ಅಲ್ಲ
ಈ ಪಂಜಾಬಲ್ಲಿ ಶ್ರೀಮಂತ ರೈತರು ಇದ್ದಾರೆ ರೀ, ಅದು ಬೇರೆ ವಿಚಾರ, ಮಾತಾಡ ಇನ್ನೊಂದಿನ ಮಾತಾಡ್ತೀನಿ ಅದ್ರ ಬಗ್ಗೆ.
ಒಂದು ವರ್ಷಗಳ ಕಾಲ, ಒಂದು ವರ್ಷಗಳ ಕಾಲ
ಏನ್ ಸರ್,
ಅಲ್ಲ
ಚಿತ್ರಹಿಂಸೆ ಕೊಟ್ಟರು ರೈತರಿಗೆ, ಒಂದು ವರ್ಷಗಳ ಕಾಲ.
ಹ್ಞೂ ಹ್ಞೂ
ಕೊನೆಗೆ ಯಾರೋ ಹೋಗಿರ್ತಕ್ಕಂಥ ರೈತರು ಬಿಡಿ, ಅವ್ರು ಯಾರು ಹೋಗಿದ್ರು ಅದು ಬೇರೆ ವಿಷಯ. ಆದರೆ ಸಾವಿರಾರು ರೈತರು, ಲಕ್ಷಾಂತರ ರೈತರು ಅಲ್ಲಿ ಗಡಿನಲ್ಲೇ ತಡೆದು ಬಿಟ್ರು ಅವ್ರನ್ನ, ಹರಿಯಾಣ ದೆಹಲಿ ಗಡಿನಲ್ಲಿ.
ಹ್ಞೂ ಫೈನ್. ಹ್ಞೂ
ಆ ಥರ ಟ್ರೀಟ್ಮೆಂಟ್ನ ಕೇಂದ್ರ ಸರ್ಕಾರ BJP ಅಲ್ದಲ್ಲೇ ಬೇರೆ ಯಾರು ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ. ಆಮೇಲೆ ಅವರ ಹೋರಾಟಕ್ಕೆ ಮಾಡೋದು ಮಂಡಿ ಊರ್ಬೇಕಾಗಿ ಬಂತು ಮೋದಿ ಅವರಿಗೆ, ನಾನು ಕಾಯ್ದೆಗಳನ್ನ ವಾಪಸ್ ತಗೊಂತೀನಿ ಅಂತ ಹೇಳ್ಬೇಕಾಗಿ ಬಂತು.
ಹ್ಞೂ ಹ್ಞೂ
ಆದರೂ ಕೂಡ ಇವತ್ತು 50 ರೂಪಾಯಿ ರಾಜ್ಯ ಸರ್ಕಾರ ಕೊಟ್ಟಿದೆ. ನೀವು ಎಷ್ಟು ಕೊಡ್ತೀರಿ?
ಹ್ಞೂ
100 ರೂಪಾಯಿ ಕೊಡ್ತೀರಾ, 50 ರೂಪಾಯಿ ಕೊಡ್ತೀರಾ, 200 ರೂಪಾಯಿ ಕೊಡ್ತೀರಾ?
ಪತ್ರ ಬರೆಯ ಕೇಳಿ, ಪತ್ರ ಬರೆಯ ಕೇಳಿ, ಮುಖ್ಯಮಂತ್ರಿಗಳು ಬರಕ್ ಕೇಳಿ ನಿಯೋಗ, ಅವಾಗ ಡಿಸ್ಕಷನ್ ಮಾಡೋಣ.
ಪತ್ರ ಯಾಕೆ? ಕಣ್ಮುಚ್ಚಂಗ್ ಕೂತಾರ? ಕುರುಡ್ರ ನಿಮ್ಮ 19 ಸಂಸದರು ಕುರುಡ್ರ?
ಅಯ್ಯೋ ಗೊತ್ತಿದೆ ರೀ, FRP ನಿಗದಿ ಮಾಡಿದ್ರು ನೀವು ಮಾಡಿ ಅಂತ ಮತ್ತೆ ಮತ್ತೆ ಹೇಳಿದ್ರೆ ಹೇಗಾಗುತ್ತೆ?
ನಿಮ್ಮ ಕೇಂದ್ರ ಸಂಸದರು ಕುರುಡ್ರ? ಕಿವುಡ್ರ? ಮೂಗ್ರ? ಅಲ್ಲ ಮೂಗ್ರ ಕಿವುಡ್ರ ಯಾರಿದ್ದಾರೆ?
ಒಂದ್ ಸೆಂಟ್ರಲ್ ಗೌರ್ಮೆಂಟ್ ನ ಪಾಲಿಸಿ ಇಡೀ ದೇಶದಲ್ಲಿ ಯೂನಿಫಾರ್ಮ್ ಆಗಿರುತ್ತೆ.
ಅಲ್ಲ ಕೇಳಿ, ಕೊಡಿ, ಕೊಡ್ರಿ, ಬೆಂಬಲ ಬೆಲೆ ಕೊಡ್ರಿ.
ಇಲ್ಲಿ ನೀವು FRP ನಿಗದಿ
Fine fine.
ನಾಟಕ
Thank you thank you
ಮಾಡ್ಬೇಕಾದ್ರೆ ನಿಮ್ಮ ಸರ್ಕಾರ ಯಾರು ಪ್ರತಿನಿಧಿ ಇರೋದಿರಲ್ರಿ?
ಆಡೋದಲ್ಲ, ಸುಳ್ಳು ಹೇಳೋದಲ್ಲ, ವಂಚನೆ ಮಾಡೋದಲ್ಲ.
ನಿಮ್ ಕಂದಾಯ ಕಳ್ಳೆಪುರಿ ತಿಂತಾ ಇದ್ರ ಅವಾಗ ಕಮಿಟಿಯಲ್ಲಿ ಇದ್ದಾಗ?
ಕೊಡಿ. ಅಲ್ಲ, ತೆರಿಗೆ ತಗೊಂಡೋಗೋದು ಮಾತ್ರ ಲೂಟಿಕೋರ್ರ ನೀವು.
ಅಲ್ಲ, FRP fix ಮಾಡ್ಬೇಕಾದ್ರೆ ನಿಮ್ಮ ಸರ್ಕಾರದ ಪ್ರತಿನಿಧಿ ಕಳ್ಳೆಪುರಿ ತಿಂತಾ ಇದ್ರ?
ಅಲ್ಲ, ತೆರಿಗೆ ತಗೊಂಡೋಗೋ ಲೂಟಿಕೋರ್ರ ಬಿಜೆಪಿಗಳು. ಕೊಡ್ಬೇಕು ರೈತರು, ಕೊಡ್ಬೇಕು ಇವತ್ತು, ಕೊಡಿ ಇವತ್ತು ರೈತರಿಗೆ.
ಹೇಳ್ಬೇಕು ನೀವು ಅದನ್ನ. ನರೇಂದ್ರ ಮೋದಿ ಒಬ್ಬರೇ ಡಿಸಿಷನ್ ತಗೋತಾರ FRP ಕಮಿಟಿಯಲ್ಲಿ?
ಅಲ್ಲ, ಕಣ್ಣು ಮುಚ್ಕೊಂಡು ಕೂತಾರಲ್ಲ 19 ಜನ ಬಿಜೆಪಿ JDS ಸಂಸದರು, ಕಣ್ಣು ಮುಚ್ಕೊಂಡು ಕುರುಡ್ರ ಅವ್ರು ಇವತ್ತು.
ಇವ್ರು ಸರ್ಕಾರದ ಪ್ರತಿನಿಧಿ ಏನ್ ಮಾಡ್ತಾರೆ? ಕತೆ ಕಾಯ್ತಾ ಇದ್ರ, ಅದನ್ನ ಹೇಳ್ಬೇಕಲ್ಲ ಅವರು. ಅಯ್ಯೋ, ಸುಮ್ನೆ ರೀ, ನೀವು ದಾರಿ ತಪ್ಪಿಸುವಂತ
Fine fine,
ಕೊಡಿ
ಕೆಲಸ
thank you, thank you, thank you
ಕೊಡಿ, 100 ರೂಪಾಯಿ
ಮಾಡಬೇಡಿ ಸರ್.
Nataraj ಗೌಡ್ರೆ,
ಕೊಡಿ.
ಜನ ಯಾರು ದಟ್ರಲ್ಲ.
thank you, thank you, thank you, thank you Utkarsh, thank you, thank you so much ನಾಡಗೌಡ್ರೆ.
ದ್ರೋಹಿಗಳು.
ಅಂದರೆ ಇಂಥ ವಿಚಾರಗಳಲ್ಲಿ ಅವರು ಮಾಡಲಿ ಅಂತ ಇವರು, ಇವರು ಮಾಡಲಿ ಅಂತ ಅವರು, ಎಲ್ಲದರ ಆಚೆಗೆ ಈ ರಾಜಕೀಯ ಅನ್ನೋದು ಪಕ್ಕಕ್ಕೆ ಇಟ್ಟುಬಿಟ್ರೆ ಎಷ್ಟೋ ಸಮಸ್ಯೆ ಬಗೆಹರಿದು ಬಿಡ್ತವೆ. ಆದರೆ ಇಂಥ ಸಮಸ್ಯೆಗಳ ಜೀವಂತಿಕೆಯಲ್ಲಿಯೇ ರಾಜಕೀಯ.